ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ಬಂದಿದ್ದು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರದ ಮಟ್ಟಿಗೆ ಯಾವುದೇ ರೀತಿ ಟಾಸ್ಕ್ ಇರೋದಿಲ್ಲ. ಈ ಒಂದು ವಾರದ ಫುಲ್ ಸಹ ವ್ಯಕ್ತಿತ್ವಗಳ ಪರೀಕ್ಷೆ ಇರುತ್ತೆ. ಯಾರ ವ್ಯಕ್ತಿತ್ವ ಏನು, ನಿಜವಾದ ರಿಯಾಲಿಟಿ ಏನು. ಬಿಗ್ ಬಾಸ್ ಮನೆ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ಈ ಒಂದು ವ್ಯಕ್ತಿತ್ವದ ಆಟದಲ್ಲಿ ಯಾರು ಈ ಒಂದು ವಾರದಿಂದ ಗೆದ್ದು ಹೊರಗಡೆ ಬರ್ತಾರೆ ಅನ್ನೋದು ಈ ಒಂದು ವಾರದ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಟಾಸ್ಕ್ ಆಗಿದೆ. ಸೊ ಈ ಒಂದು ಟಾಸ್ಕ್ ನ ವಿಚಾರವಾಗಿ, ವ್ಯಕ್ತಿತ್ವದ ಪರೀಕ್ಷೆ ವಿಚಾರವಾಗಿ ಬಿಗ್ ಬಾಸ್ ಮನೆಯಲ್ಲಿ ಈಗ ಯಾರೆಲ್ಲ ಸ್ನೇಹಿತರಾಗಿದ್ದಾರೆ, ಯಾರೆಲ್ಲ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ, ಸೊ ಅವರ ಮಧ್ಯೆನೆ ಸ್ವಲ್ಪ ವ್ಯಕ್ತಿತ್ವದ ಪರೀಕ್ಷೆ ಮಾಡ್ದಂಗೆ ಈಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆಂಟ್ ಗಳೆಲ್ಲರೂ ಬಂದು ಗಾರ್ಡನ್ ನಲ್ಲಿ ನಿಂತ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿಯೋದಕ್ಕೆ ಸಹಾಯ ಆಗುವ ರೀತಿಯಲ್ಲಿ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ಗಳ ಮನೆಯಿಂದ ಒಂದು ಲೆಟರ್ ಬಂದಿದೆ. ಸೊ ಆ ಒಂದು ಲೆಟರ್ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇವ್ರು ಏನೆಲ್ಲ ಇಂಪ್ರೂವ್ ಮಾಡ್ಕೊಳ್ಬೇಕು ಗೇಮ್ ಮತ್ತೆ ಯಾವ ತರ ಕಾಣ್ ಸಿಗ್ತಾ ಇದ್ದಾರೆ ಅಂದ್ಬಿಟ್ಟು ಅದರಲ್ಲಿ ಕಂಪ್ಲೀಟ್ ಅಂತ ಡೀಟೇಲ್ಸ್ ಮನೆಯವರು ಬರ್ದಿರ್ತಾರೆ. ಸೊ ಆ ಒಂದು ಲೆಟರ್ ನ ಪಡ್ಕೊಂಡು ಓದಿ ಅವರ ಒಂದು ಗೇಮ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂಡ್ ಇನ್ನೊಂದ್ ಕಡೆ ನೋಡ್ಕೊಂಡ್ರೆ ಇದು ನಮ್ಗೆ ತುಂಬಾ ಸೀಸನ್ ಗಳಿಂದ ನಾವು ನೋಡ್ಕೊಂಡೇ ಬಂದಿರೋದು, ಒಬ್ರು ಲೆಟರ್ ನ ಬರ್ಕೊಡ್ಬೇಕು ಅಂದ್ರೆ ಇನ್ನೊಬ್ರು ಆ ಒಂದು ಲೆಟರ್ ನ ತ್ಯಾಗ ಮಾಡ್ಬೇಕಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಮೊದಲಿಗೆ ಈಗ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದು ಮನೆಯ ಕ್ಯಾಪ್ಟನ್ ಆದಂತ ಧನುಷ್ ಅವರು ಮತ್ತೆ ಅವರ ಏನು ಕ್ಲೋಸ್ ಫ್ರೆಂಡ್ ಆಗಿರುವಂತ ಅಭಿ ಅವರು. ಸೊ ಈ ಒಂದು ಸಂದರ್ಭದಲ್ಲಿ ಎರಡು ಬಾಟ್ಲುಗಳಲ್ಲಿ ಲೆಟರ್ಸ್ ಇದೆ. ಆ ಒಂದು ಲೆಟರ್ ತಗೊಂಬಂದು ಧನುಷ್ ಅವರು ಟೇಬಲ್ ಮೇಲೆ ಇಡ್ತಾರೆ. ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಮುಂದುವರಿಯೋದಕ್ಕೆ ನಿಮ್ಗೆ ಸಹಾಯ ಆಗೋ ತರ ನಿಮ್ಮ ಮನೆಯಿಂದ ಲೆಟರ್ಸ್ ಬಂದಿದೆ. ಬಟ್ ಈ ಒಂದು ಲೆಟರ್ ನ ನೀವು ಪಡ್ಕೊಳ್ಬೇಕಾದ್ರೆ ಇನ್ನೊಂದು ಲೆಟರ್ ನ ನೀವು ನೀರಿಗೆ ಬಿಡ್ಬೇಕು ಅಂತ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಧನುಷ್ ಅವರಿಗೆ ಒಂದು ಆಫರ್ ನ ಕೊಡ್ತಾರೆ. ನೀವೇನಾದ್ರೂ ನಿಮ್ಮ ಲೆಟರ್ ನ ಉಳಿಸ್ಕೊಂಡ್ರೆ ಅಭಿ ಅವರು ಡೈರೆಕ್ಟ್ ಆಗಿ ಈ ಒಂದು ವೀಕ್ ಗೆ ನಾಮಿನೇಷನ್ ಆಗ್ತಾರೆ ಅಂಡ್ ಈ ಒಂದು ಲೆಟರ್ ಸಹ ಅವ್ರಿಗೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇನ್ ಕೇಸ್ ಏನಾದ್ರೂ ನೀವು ಅಭಿ ಅವರ ಲೆಟರ್ ನ ಅಭಿ ಅವರಿಗೆ ನೀಡಿದ್ರೆ ನೀವು ಈ ಒಂದು ವಾರದ ಮಟ್ಟಿಗೆ ನಾಮಿನೇಷನ್ ಆಗ್ತಾರೆ ಕ್ಯಾಪ್ಟನ್ ಆದ್ರೂ ಸಹ, ಅಂಡ್ ನಿಮ್ಮ ಲೆಟರ್ ನಿಮ್ಗೆ ಸಿಗೋದಿಲ್ಲ, ನಿಮ್ಮ ಮನೆಯವರ ಸಹಾಯ ನಿಮ್ಗೆ ಸಿಗೋದಿಲ್ಲ ಅಂತ ಬಿಗ್ ಬಾಸ್ ಅವರು ಹೇಳ್ತಾರೆ. ಅಂಡ್ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ಎಪಿಸೋಡ್ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಈ ಒಂದು ಎಪಿಸೋಡ್ ನಲ್ಲಿ ಒಬ್ಬ ಕಂಟೆಸ್ಟೆಂಟ್ ಗೋಸ್ಕರ ಇನ್ನೊಬ್ಬ ಕಂಟೆಸ್ಟೆಂಟ್ಸ್ ತ್ಯಾಗ ಮಾಡ್ಬೇಕಾಗಿರೋದ್ರಿಂದ ಇಲ್ಲಿ ಕೆಲವೊಬ್ರು ವ್ಯಕ್ತಿತ್ವಗಳು ಹೊರಗಡೆ ಬರುತ್ತೆ. ಅಂಡ್ ಎಸ್ಪೆಷಲಿ ಈ ಒಂದು ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಮನೇಲಿ ಯಾರೆಲ್ಲ ಸ್ನೇಹಿತರಾಗಿ ಯಾರೆಲ್ಲ ಕ್ಲೋಸ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅವ್ರವ್ರ ಮಧ್ಯೆನೇ ಇಲ್ಲಿ ತಂದಿಡ್ತಾರೆ ಬಿಗ್ ಬಾಸ್ ಅವರು. ನೋಡೋಣ ಇವ್ರು ಏನ್ ಮಾಡ್ತಾರೆ ಈ ಒಂದು ಸಂದರ್ಭದಲ್ಲಿ, ಸ್ನೇಹನ ಅಥವಾ ಇಲ್ಲಿ ಮನೇನ ಅಂತ ಬಂದ್ರೆ ಏನ ಡಿಸೈಡ್ ಮಾಡ್ಕೊಳ್ತಾರೆ ಇವ್ರು ಅಂತ ಇಲ್ಲಿ ಒಂಥರ ಅವ್ರ ಮಧ್ಯೆನೆ ತಂದಿಡೋದ್ ಪ್ರಯತ್ನ ಪಡ್ತಾರೆ. ಅಂಡ್ ಇಲ್ಲಿ ನಾವು ನೋಡ್ಕೊಂಡ್ರೆ ಈಗಾಗ್ಲೇ 12 ಸೀಸನ್ ಗಳಿಂದ ಬಿಗ್ ಬಾಸ್ ನೋಡ್ಕೊಂಡ್ ಬಂದಿರೋದ್ರಿಂದ ನಾವು ಇಲ್ಲಿ ಕೆಲವು ಅಭ್ಯರ್ಥಿಗಳು ಏನ್ ಮಾಡ್ತಾರೆ, ಕಂಟೆಸ್ಟೆಂಟ್ ಗಳು ಏನ್ ಮಾಡ್ತಾರೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಲಾಜಿಕ್ ಆಗಿ ಯೋಚನೆ ಮಾಡ್ಬಿಟ್ಟು ತ್ಯಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ತ್ಯಾಗ ಮಾಡಿದ್ರೆ ನಾವು ಹೊರಗಡೆ ಜನಗಳಿಗೆ ಒಳ್ಳೆಯವ್ರ ತರ ಕಾಣ್ಬೋದು ಅಂತ.
ಇನ್ನು ಕೆಲವು ಕಂಟೆಸ್ಟೆಂಟ್ ಗಳು ರಿಯಾಲಿಟಿ ಆಗಿ ಅವ್ರು ನಿಜವಾಗ್ಲೂ ಬೇಕು, ನನಗೆ ಮನೆ ನೀಡಿದೆ, ಮನೆಯವರ ಲೆಟರ್ ನಾನು ಓದ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಸೊ ಈ ಒಂದು ನೈಟ್ ಅಲ್ಲಿ ನಮ್ಗೆ ಟೆಲಿಕಾಸ್ಟ್ ಆದ ಎಪಿಸೋಡ್ ನಲ್ಲಿ ಗೊತ್ತಾಗುತ್ತೆ ನಿಜವಾಗ್ಲೂ ಯಾರೆಲ್ಲ ಇಲ್ಲಿ ಒಳ್ಳೆಯವರಾಗೋದಕ್ಕೆ ತ್ಯಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅಥವಾ ನಿಜವಾಗ್ಲೂ ಒಂದು ಮನಸ್ಸಿನಿಂದ ತ್ಯಾಗ ಮಾಡಿದಂತಹ ಕಂಟೆಸ್ಟೆಂಟ್ ಗಳು ಯಾರು, ಅಥವಾ ಸ್ವಾರ್ಥ ನೋಡ್ಕೊಂಡಂತ ಕಂಟೆಸ್ಟೆಂಟ್ ಗಳು ಯಾರು ಅಂತ ನಮ್ಗೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಈಗ ಪ್ರೋಮೋನ ಬಗ್ಗೆ ನಾವು ಇನ್ ಡೀಟೇಲ್ ಆಗಿ ಮಾತಾಡೋದಾದ್ರೆ, ಪ್ರೋಮೋದಲ್ಲಿ ಧನುಷ್ ಅವರು ಒಂದ್ ಕಡೆ ಕುತ್ಕೊಂಡು ಅಳ್ತಾ ಇದಾರೆ. ಇನ್ ಕೇಸ್ ಏನಾದ್ರೂ ಧನುಷ್ ಅವರು ಅಳ್ತಾ ಇರೋದ್ರಿಂದ ಏನಾದ್ರೂ ಅವರ ಲೆಟರ್ನೇ ತ್ಯಾಗ ಮಾಡಿದ್ರ ಏನೋ ಅಭಿ ಅವ್ರಿಗೋಸ್ಕರ, ಇಲ್ಲ ಅಂದ್ರೆ ಅಭಿ ಅವರ ಲೆಟರ್ನ ಇವರು ಬೇಡ ಅಂತೇಳಿ ಅವರ ಲೆಟರ್ ತಗೊಂಡಿದ್ದಕ್ಕೆ ಅಭಿಗೆ ಎಲ್ಲೋ ಒಂದ್ ಕಡೆ ನಾನು ಮೋಸ ಮಾಡಿದೆ ಅನ್ನೋ ಒಂದು ವಿಚಾರಕ್ಕೆ ಏನಾದ್ರೂ ಇವ್ರು ನೋವು ಪಡ್ತಾ ಇರ್ಬೋದಾ ಅನ್ನೋದನ್ನ ನಾವು ಎಪಿಸೋಡ್ ಟೆಲಿಕಾಸ್ಟ್ ಆದ್ಮೇಲೆ ನೋಡ್ಬೇಕು. ಮೇಲ್ನೋಟಕ್ಕೆ ಎಲ್ಲೋ ಒಂದ್ ಕಡೆ ಧನುಷ್ ಅವರು ಅಭಿ ಅವ್ರಿಗೋಸ್ಕರ ಅವರ ಒಂದು ಲೆಟರ್ನ ಅವ್ರು ತ್ಯಾಗ ಮಾಡ್ದಂಗೆ ನನಗನಿಸ್ತಾ ಇದೆ. ಇಲ್ಲಾಂದ್ರೆ ಇನ್ ಕೇಸ್ ಈ ಒಂದು ಏನ್ ಟಾಸ್ಕ್ ನೀಡಿದಾರೆ ಬಿಗ್ ಬಾಸ್ ಅವರು ವ್ಯಕ್ತಿತ್ವ ಪರೀಕ್ಷೆ, ಈ ಒಂದು ಟಾಸ್ಕ್ ನಲ್ಲಿ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗ್ತಾರೆ, ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಷನ್ ಅಲ್ಲಿ ಇರ್ತಾರೆ ಅಂತ ಹೇಳಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ಗೆ ಭಯ ಬಿದ್ದು ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ನಾಮಿನೇಷನ್ ಇಂದ ಉಳಿಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಎದುರಾಳಿ ಕಂಟೆಸ್ಟೆಂಟ್ ಗೆ ಲೆಟರ್ ನೀಡಿದ್ರೆ ಅವರವರ ಲೆಟರ್ ಅವರೇ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದು ಅನ್ನೋದನ್ನ ಕಾದ್ ನೋಡ್ಬೇಕು ನಾವು. ಕೇವಲ ಈ ಒಂದು ಟಾಸ್ಕ್ ನಲ್ಲಿ ತ್ಯಾಗ ಮಾಡ್ಬಿಟ್ಟು ನೀವು ಒಳ್ಳೆಯವರಾಗಿ, ಇಲ್ಲ ಅಂದ್ರೆ ನಿಮ್ಮ ಸಹಾಯ ಪಡ್ಕೊಳ್ಳಿ, ನಿಮ್ಮ ಮನೆಯವ್ರ ಸಹಾಯನ ಅಂತ ಹೇಳಿದ್ರೆ ಮನೆಯಲ್ಲಿರೋ ಕಂಟೆಸ್ಟೆಂಟ್ ಗಳು ಏನ್ ಎಲ್ಲರೂ ಇದಾರೆ ಎಲ್ಲರೂ ಸಹ ತ್ಯಾಗ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕೆ ಎಲ್ಲೋ ಒಂದ್ ಕಡೆ ತ್ಯಾಗ ಮಾಡಿದ್ರೆ ನಾವು ಒಳ್ಳೆಯವ್ರ ರೀತಿ ಕಾಣ್ಬೋದು ಅಂತ. ಬಟ್ ಇಲ್ಲಿ ನಾಮಿನೇಷನ್ ನ ಪ್ರೋಸೆಸ್ ನ ಸಹ ಬಂದು ಅದ್ರ ಜೊತೆಗೆ ತಣಕಾಕಿರೋದ್ರಿಂದ ನಾಮಿನೇಷನ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ಎಲ್ಲೋ ನಾಮಿನೇಷನ್ ಆಗ್ಬಿಟ್ಟು ನಮ್ಮ ಗುಂಡಿ ನಾವೇ ತೋಡ್ಕೊಂಡ್ಬಿಡುವಂತ ಸಂದರ್ಭ ಬರುತ್ತೆ ಅನ್ನೋ ಭಯದಲ್ಲಿ ಇಲ್ಲಿ ಒಬ್ರಿಗೆ ಒಬ್ರು ಬಿಟ್ಕೊಡ್ದಿರ ಒಬ್ರ ಪರವಾಗಿ ಒಬ್ರು ನನಗೆ ಬೇಕು ಅಂತ ವಾದ ಮಾಡೋದು ಸಿಚುವೇಶನ್ ತುಂಬಾ ಬರ್ಬೋದು ಇವತ್ತಿನ ಎಪಿಸೋಡ್ ನಲ್ಲಿ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಈ ಒಂದು ವಾರ ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಹೇಳಿದ್ದಾರೆ, ಈ ಒಂದು ವಾರ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಇರ್ತದೆ, ತುಂಬಾ ಟ್ವಿಸ್ಟ್ ಇರ್ತದೆ, ವ್ಯಕ್ತಿತ್ವಗಳ ಪರೀಕ್ಷೆ ಆಗ್ತಾ ಇರ್ತದೆ, ಯಾರ್ಯಾರ ವ್ಯಕ್ತಿತ್ವಗಳು ಏನು ಅಂತ ನಾವು ಹೊರಗೆ ತರೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಬಿಗ್ ಬಾಸ್ ವಾಯ್ಸ್ ನಲ್ಲೇ ಏನ್ ಎಪಿಸೋಡ್ ಕೊನೆಯಲ್ಲಿ ಹೇಳಿದ್ರು. ಸೊ ಅದಕ್ಕೆ ಮೊದಲ ಘಟ್ಟವಾಗಿ ಈ ಒಂದು ಟಾಸ್ಕ್ ನ ಈಗ ನೀಡಿದ್ದಾರೆ. ಸೊ ಇನ್ನ ಮುಂದಿನ ದಿನಗಳಲ್ಲಿ ಏನ್ 3-4 ದಿನಗಳಿದೆ ಈ ಒಂದು ವಾರ ವ್ಯಕ್ತಿತ್ವ ಕುರಿತಂತೆ ರಿಯಾಲಿಟಿಯನ್ನು ಹೊರಗಡೆ ತರೋದಕ್ಕೆ ತುಂಬಾ ಅಂದ್ರೆ ತುಂಬಾನೇ ಟಾಸ್ಕ್ ನೀಡಬಹುದು ಬಿಗ್ ಬಾಸ್ ಅವರು. ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳ ಮುಂದೆ ಬೇಕು ಅಂತ ಹಾಕೊಡ್ಬಹುದು, ತಂದಿಡ್ಬೋದು ಬಿಗ್ ಬಾಸ್ ಅವರು ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ಎಪಿಸೋಡ್ ಅಲ್ಲಿ ಎಸ್ಪೆಷಲಿ ಧನುಷ್ ಅವರು ಒಂದ್ ಕಡೆ ಅಳ್ತಾ ಇದ್ರೆ, ಇನ್ನೊಂದ್ ಕಡೆ ಅಭಿ ಅವರು ಸಹ ತುಂಬಾ ಅಂದ್ರೆ ತುಂಬಾ ಮೌನವಾಗಿ ಬೇಜಾರಿನಿಂದ ಕೂತಿದ್ದಾರೆ. ಎಲ್ಲೋ ಒಂದ್ ಕಡೆ ಧನುಷ್ ಅವ್ರು ಇನ್ ಕೇಸ್ ಏನಾದ್ರು ಅವರ ಲೆಟರ್ ನ ತ್ಯಾಗ ಮಾಡಿದ್ರೆ ಅಭಿ ಅವ್ರು ನನಗೋಸ್ಕರ ಅಭಿ ತ್ಯಾಗ ಮಾಡಿದ್ನೆ ಅಂತ ನೋವಿನಿಂದ ಕೂತಿದ್ದಾರೆ. ಇಲ್ಲಾಂದ್ರೆ ಧನುಷ್ ಅವ್ರು ಹೋಗಿ ಬೇರೆ ಕಡೆ ಕೂತಿದ್ದಾರೆ, ಇಲ್ಲ ಅಭಿ ಅವ್ರು ಬಂದು ಬೇರೆ ಕಡೆ ಕೂತಿರೋದ್ರಿಂದ ಎಲ್ಲೋ ಒಂದ್ ಕಡೆ ಸ್ವಾರ್ಥ ನೋಡ್ಕೊಂಡು ಜೊತೆಲಿ ಇದ್ಕೊಂಡು ನನಗೆ ಸಹಾಯ ಮಾಡ್ಲಿಲ್ಲ, ಈಗಾಗ್ಲೇ ಕ್ಯಾಪ್ಟನ್ ಆಗಿದ್ದಾನೆ ಅಭಿ, ಯಾರು ಧನುಷ್ ಕ್ಯಾಪ್ಟನ್ ಆಗಿದ್ದಾನೆ, ನಾನು ಕ್ಯಾಪ್ಟನ್ ಸಹ ಆಗಿಲ್ಲ, ನನಗೆ ಸಹಾಯ ಬೇಕಿತ್ತು ಬಿಗ್ ಬಾ ಏನೋ ಮನೆಯಿಂದ ಬಂದಂತ ಲೆಟರ್ ಅದನ್ನ ನನಗೆ ನೀಡ್ಲಿಲ್ಲ ಅಂತ ಬೇಜಾರ್ನಲ್ಲಿ ಏನಾದ್ರು ಅಭಿ ಅವ್ರು ಕೂತಿರ್ಬೋದಾ? ಯಾಕಂದ್ರೆ ಈ ಒಂದು ಸಂದರ್ಭದಲ್ಲಿ ನಾವು ನೋಡ್ಕೊಂಡ್ರೆ ಧನುಷ ಅಭಿ ಅವ್ರಿಗೆ ಮನೆಯಿಂದ ಬಂದಿರೋ ಲೆಟರ್ ತುಂಬಾ ನೀಡಿದೆ ಅಂದ್ರೆ ನನ್ನ ಪ್ರಕಾರ ಅಭಿಗೆ ತುಂಬಾ ಅಂದ್ರೆ ತುಂಬಾ ನೀಡಿದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಧನುಷ್ನ ಅಭಿನ ಕಂಪೇರ್ ಮಾಡಿದ್ರೆ ಧನುಷ್ ಎಲ್ಲೋ ಒಂದ್ ಕಡೆ ಅವ್ರ ಆಟ ಅವ್ರು ಆಡ್ತಾ ಇದಾರೆ, ಜನಗಳಿಗೆ ಅವ್ರು ಕಾಣಿಸ್ಕೊಳ್ತಾ ಇದಾರೆ. ಅಭಿ ಅವ್ರು ಇನ್ನ ಸ್ವಲ್ಪ ಜನಗಳಿಗೆ ಕಾಣಿಸ್ಕೊಳ್ಬೇಕು, ಅವರ ಒಂದು ಗೇಮ್ ನ ಇಂಪ್ರೂವ್ ಮಾಡ್ಕೊಬೇಕು. ಅಂದ್ರೆ ನಾವು ಬಿಗ್ ಬಾಸ್ ಪ್ರಾರಂಭವಾದಾಗಿಂದ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಮನೆ ವಿಚಾರವನ್ನ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ತರೋದು, ಮತ್ತೆ ಮದರ್ ಮದರ್ ಕುರ್ದ ಅಂತ ಮಾತುಗಳನ್ನ ಹೆಚ್ಚಾಗಿ ಮಾತಾಡೋದು ಯಾರಪ್ಪ ಅಂದ್ರೆ ಅಭಿ ಅವರು. ಸೊ ಅಭಿ ಅವರು 100% ಮನೇನ ಧನುಷ್ ಅವ್ರಿಗಿಂತ ಹೆಚ್ಚಿಗೆ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅಭಿ ಅವ್ರಿಗೆ ಹೆಚ್ಚಿನ ಸಪೋರ್ಟ್ ಬೇಕಾಗಿದೆ ಮನೆ ಕಡೆಯಿಂದ ಬರುವಂತ ಒಂದು ಏನು ಕೆಲವೊಂದು ಟಿಪ್ಸ್ ಇದೆ, ಆ ಟಿಪ್ಸ್ ಅಭಿ ಅವ್ರಿಗೆ ನೀಡಿದೆ ಅಂತ ನನಗನ್ಸುತ್ತೆ. ಬಟ್ ಇನ್ ಕೇಸ್ ಏನಾದ್ರೂ ಧನುಷ್ ಅವರ ಲೆಟರ್ ನ ಅವ್ರಿಗೋಸ್ಕರ ಅವ್ರು ಚೂಸ್ ಮಾಡ್ಕೊಂಡು ಯಾವುದೇ ರೀತಿ ಯಾರು ಸಹ ಅವ್ರನ್ನ ತಪ್ಪು ಹಿಡಿಯಂಗಿಲ್ಲ. ಪ್ರತಿಯೊಬ್ರು ಅವ್ರ ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಬಿಗ್ ಬಾಸ್ ಮನೆಗೆ ಹೋಗಿರೋದು. ಹೊರಗಡೆಯಿಂದ ನಾವು ನೋಡೋವ್ರಿಗೆ 30 ದಿನ ಅಲ್ಲ ಆಗಿರ್ಬೋದು, 10 ದಿನ ಅಲ್ಲ ಆಗಿರ್ಬೋದು, ಅಲ್ಲಿ ಬಾರ್ಡರ್ ಹೋಗಿ ಸೈನಿಕರೆಲ್ಲ ಪಾಪ ನೂರಾರು ದಿನಗಳಿರ್ತಾರೆ. ಅವರೇ ಯಾವ್ದೇ ಪಾಪ ಮನೆಯನ್ನು ಬಿಟ್ಟಿದ್ದಾಗ ಈಗ ಬಿಗ್ ಬಾಸ್ ಮನೇಲಿ ಹೋಗಿ ಎಂಟರ್ಟೈನ್ಮೆಂಟ್ ಗೇಮ್ ಅಲ್ಲಿ ಇರೋದಕ್ಕೆ ಕೇವಲ ಒಂದು ವಾರಕ್ಕೆ ಈ ತರ ಆಡ್ತಾರೆ, ಒಂದು ವಾರಕ್ಕೆ ಆ ತರ ಆಡ್ತಾರೆ ಅಂತ ಜನಗಳು ಮಾತಾಡ್ಬೋದು. ಬಟ್ ಇನ್ ರಿಯಾಲಿಟಿಯಲ್ಲಿ ಆ ತರ ಲೈಫ್ ಇರಲ್ಲ. ಇನ್ ಕೇಸ್ ನೀವೇ ತಗೊಳ್ಳಿ, ನಿಮ್ ಮನೆಯಿಂದ ಎಲ್ಲಾನು ಒಂದ್ ವಾರ ಟ್ರಿಪ್ ಹೋಗಿದಾರ, ನಿಮ್ ಮಗಳು ಮಗನು ಮನೇಲಿ ಇದ್ದಾನೆ ಅಂದ್ರೆ ನೀವು ಒಂದು ವಾರ ಅಲ್ಲ 5 ದಿನಕ್ಕೆ ನಿಮ್ ಮಗಳನ್ನ ಮಗನ್ನ ತುಂಬಾ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇರ್ತಾರ. ಇನ್ ಕೇಸ್ ಏನಾದ್ರು ನಿಮ್ಗೆ ಲವರ್ ಇದ್ರೆ, ಇನ್ ಕೇಸ್ ನಿಮ್ ಲವರ್ ಏನಾದ್ರು ಎಲ್ಲ ನಮ್ಮ ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿದ್ರೆ, ಇಲ್ಲಾಂದ್ರೆ ಎಲ್ಲ ಫ್ಯಾಮಿಲಿ ಜೊತೆ ಎಲ್ಲಾನು ಹೋಗಿದ್ರೆ ಅವಾಗ ನಿಮ್ಗೆ ಅರ್ಥ ಆಗುತ್ತೆ, ಲವರ್ ನೋಡ್ಬೇಕಲ್ಲ ಅಂತ. ಸೊ ಈ ಒಂದು ವಿಚಾರದಲ್ಲಿ ಯಾರನ್ನೇ ಆಗ್ಲಿ ನಾವು ದೂಷಣೆ ಮಾಡೋದು ಕರೆಕ್ಟ್ ಅಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಅವ್ರು ಏನಾದ್ರು ಎಕ್ಸ್ಪ್ರೆಸ್ ಮಾಡ್ತಾ ಇರ್ತಾರೆ ಅವ್ರ ಫ್ಯಾಮಿಲಿನ ಮಿಸ್ ಮಾಡ್ಕೊಳ್ಳೋ ಫೀಲಿಂಗು, ಅದ್ರಲ್ಲಿ ಒಂದು 25% ಫೇಕ್ ಇದ್ರು ಸಹ 75% 100% ಅವ್ರು ಮಿಸ್ ಮಾಡ್ಕೊಳ್ತಾನೆ ಇರ್ತಾರೆ. ಯಾಕೆ ಅಂದ್ರೆ ಅವ್ರು ನಡ್ಕೊಂಡ್ ಬಂದಂತ ಒಂದು ಸರ್ಟೆನ್ ಏನೋ ಲೈಫ್ ಇರುತ್ತಲ್ಲ, ಅದರಿಂದ ಹೊರಗಡೆ ಬಂದು ಇಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳ ಜೊತೆ ಕಾಂಪಿಟೇಟಿವ್ ಆಗಿ, ಅದು ಎಸ್ಪೆಷಲಿ ಕ್ಯಾಮರಾಗಳ ಮುಂದೆ 24x7 ಸಹ ಇವರು ಒಳ್ಳೆಯವ್ರ ರೀತಿನೇ ಇರೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೇಕಾಗುತ್ತೆ. ಅವರ ಒಂದು ರಿಯಾಲಿಟಿ ಅವ್ರು ಮುಚ್ಚಿಟ್ಕೊಂಡು ಆಟ ಆಡ್ಬೇಕಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಫ್ಯಾಮಿಲಿಗಳನ್ನ ಪ್ರತಿಯೊಬ್ರು ಮಿಸ್ ಮಾಡ್ಕೊಳ್ಳೋದೇನಿದೆ 75% ವರ್ಗೂ ಅವರು ರಿಯಲ್ ಎಮೋಷನ್ ಇಂದಾನೆ ಇರ್ತಾರೆ. ಅಂಡ್ ನಿಜವಾಗ್ಲೂ ಮಿಸ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ನಾವು ಬಿಗ್ ಬಾಸ್ ಮನೇಲಿ ಅವ್ರು ಆಡುವಂತ ರೀತಿಯ ನೋಡಿರ್ಬೋದು. ನಾನು ಮುಂಚೆ ಹಂಗೆ ಅನ್ಕೊಳ್ತಾ ಇದ್ದೆ, ಇಷ್ಟೆಲ್ಲ ಓವರ್ ಆಗಿ ಆಡೋದಾಗಿರ್ಬೋದು, ಇಷ್ಟೆಲ್ಲ ನಾನು ಮಿಸ್ ಮಾಡ್ಕೊಳ್ತಾ ಇದೀನಿ, ಇವೆಲ್ಲ ಬೇಕಾ ಗುರು, ಇವೆಲ್ಲ ಫೇಕ್ ಗುರು, ಸುಮ್ನೆ ನಾಟಕಕ್ಕೋಸ್ಕರ ಫುಟೇಜ್ಗೋಸ್ಕರ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಫ್ಯಾಮಿಲಿ ಬಿಟ್ಟು ಎಷ್ಟೋ ತಿಂಗಳ ಕಾಲ ಹೊರಗಡೆ ಇರೋದು, ಅದು ಇದನ್ನು ಮಾತಾಡ್ತೀವಿ. ಬಟ್ ಇನ್ ರಿಯಾಲಿಟಿ ನಮ್ಮ ಪರ್ಸನಲ್ ಲೈಫ್ ನಾನು ಸಹ 2-3 ದಿನ ನಮ್ಗೆ ಇಷ್ಟ ಆದಂತ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಮನೇನೆ ಬಿಟ್ಟು ನಾವು ರಿಲೇಟಿವ್ ಮನೆಗೆ ಹೋದ್ರೇನೆ ನಮ್ಮ ಮನೇನ ನಾವು ತುಂಬಾ ಮಿಸ್ ಮಾಡ್ಕೊಳ್ತೀವಿ. ಆ ಕಂಫರ್ಟ್ ಆಗಿರ್ಬೋದು, ಆ ಒಂದು ಏನ್ ನಾವು ಲೈಫ್ ನಡ್ಕೊಂಡ್ ಬಂದಿರ್ತೀವಿ, ಆ ಲೈಫ್ ನಮ್ಗೆ ತುಂಬಾ ಅಂದ್ರೆ ತುಂಬಾ ಕಾಡ್ತಾ ಇರುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಯಾರೇ ಏನೇ ಡಿಸಿಷನ್ ತಗೊಂಡ್ರು ಅವ್ರ ಪರ್ಸನಲ್ ವಿಚಾರವಾಗಿ ನಾವ್ ಯಾರನ್ನೂ ಸಹ ಇವ್ರು ತಪ್ಪು ಮಾಡಿದ್ರು ಇವ್ರು ರಾಂಗ್ ಮಾಡಿದ್ರು ಅಂತ ಇದ್ರಲ್ಲಿ ನಾವು ಅವ್ರನ್ನ ಅಳಿಯೋದಕ್ಕಾಗೋದಿಲ್ಲ. ಸೊ ಪ್ರತಿಯೊಬ್ಬರು ಸಹ ಅವ್ರದೇ ಆದಂತಹ ಒಂದು ಮನೋಭಾವ ಇರ್ತದೆ, ಅವ್ರಿಗೆ ಆದಂತ ಒಂದು ನೀಡ್ ಇರ್ತದೆ. ಸೊ ಪ್ರತಿಯೊಬ್ರು ಅವ್ರಿಗೆ ಸ್ವಂತಕ್ಕೆ ಏನ್ ಬೇಕೋ ಅದನ್ನ ತಗೊಳ್ಳೋದ್ರಲ್ಲಿ ಪ್ರಯತ್ನ ಪಡ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಇನ್ ಕೇಸ್ ಯಾವ್ದೇ ಒಬ್ಬ ಕಂಟೆಸ್ಟೆಂಟ್ಸ್ ಸ್ವಂತಕ್ಕೋಸ್ಕರ ತಗೊಂಡ ಲೆಟರ್ನ ಬೇರೆ ಕಂಟೆಸ್ಟೆಂಟ್ ಗಳ ಲೆಟರ್ನ ಅರ್ಧ ಹಾಕಿದ್ರೆ ನೀರಿಗೆ ಬಿಟ್ಟಿರೋ ಸಹ ಯಾರು ತಪ್ಪು ಅಂತ ನಾವ್ ಹೇಳೋದಕ್ಕಾಗಲ್ಲ. ಇನ್ ಕೇಸ್ ಏನಾದ್ರೂ ಒಳ್ಳೆಯವ್ರಾಗ್ಬೇಕು, ನಾನು ಒಳ್ಳೆಯವ್ರ ರೀತಿ ಕಾಣಿಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ತ್ಯಾಗ ಮಾಡಿದ್ರೆ ಅದು ಕ್ಲಿಯರ್ ಆಗಿ ನಮ್ಗೆ ಗೊತ್ತಾಗ್ಬಿಡುತ್ತೆ, ಎಲ್ಲೊಂದ್ ಕಡೆ ಇವ್ರು ಒಳ್ಳೆಯವ್ರಾಗೋದಕ್ಕೇನೆ ತ್ಯಾಗ ಮಾಡ್ತಾ ಇದಾರೆ ಅಂತ. ಇನ್ ಕೇಸ್ ಏನಾದ್ರೂ ಇನ್ ರಿಯಲ್ ಆಗಿ ಬೇಕು ಅಂತಾನೆ ಫ್ರೆಂಡ್ಸ್ ಗೋಸ್ಕರ ರಿಯಲ್ ಆಗಿ ನೀಡಿದ್ರು ಸಹ ತ್ಯಾಗ ಮಾಡಿರುವಂತವ್ರು ನಿಜವಾಗ್ಲೂ ಒಳ್ಳೆಯವರಾಗ್ತಾರೆ ಈ ಒಂದು ಟಾಸ್ಕ್ ನ ವಿಚಾರದಲ್ಲಿ ಅಂತ ಹೇಳ್ತಾ, ಈ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ನಿಜವಾದ ವ್ಯಕ್ತಿತ್ವ ಯಾರ್ದು ಹೊರಗಡೆ ಬರಬಹುದು, ಕಳೆದ ಐದಾರು ವಾರಗಳನ್ನು ನಾವು ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ನಿಜವಾದ ವ್ಯಕ್ತಿತ್ವನ ತೋರಿಸ್ದಿರ ಫೇಕ್ ಆಗಿ ಆಟ ಆಡ್ಕೊಂಡು ಬರ್ತಾರಂತ ಕಂಟೆಸ್ಟೆಂಟ್ ಯಾರು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಥವಾ ಬಿಗ್ ಬಾಸ್ ಮನೆಯಲ್ಲಿ ರಿಯಲ್ ವ್ಯಕ್ತಿತ್ವ ಹೊರಗಡೆ ಬಂದ್ಮೇಲೆ ಈ ಒಬ್ಬ ಕಂಟೆಸ್ಟೆಂಟ್ ಹೈಲೈಟ್ ಆಗ್ಬೋದು, ಈ ಒಬ್ಬ ಕಂಟೆಸ್ಟೆಂಟ್ ಜನಗಳಿಗೆ ಇಷ್ಟ ಆಗ್ಬೋದು ಅಂತ ಯಾವ ಒಬ್ಬ ಕಂಟೆಸ್ಟೆಂಟ್ ನಿಮ್ಗೆ ಅನಿಸ್ತಾ ಇದಾರೆ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇದುವರೆಗೂ ನಡೆದಂತ ಬಿಗ್ ಬಾಸ್ ನಲ್ಲಿ ನಿಜವಾದ ವ್ಯಕ್ತಿತ್ವದೊಂದಿಗೆ ಆಟ ಆಡ್ತಾರಂತ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.